Hello guys, Pro Kabaddi season 10 ಈಗ ಮುಕ್ತಾಯವಾಗಿದೆ. ಇದರ ಫೈನಲ್ ಪಂದ್ಯದಲ್ಲಿ ಪುಣೆ ತಂಡ ಈಗ ಹರ್ಯಾಣ ವಿರುದ್ಧ ಗೆದ್ದು ಈ ಬಾರಿ ಚಾಂಪಿಯನ್ ಆಗಿದೆ. ಅಂದರೆ ಈ ಬಾರಿ ಟೈಟಲನ್ನು ತಮ್ಮದಾಗಿಸಿಕೊಂಡಿತ್ತು. ಇವತ್ತಿನ ಪ್ರಮುಖ ಪಂದ್ಯದಲ್ಲಿ ಹರ್ಯಾಣ ಸ್ಟೀಲರ್ಸ್ 25 ಅಂಕ ಗಳಿಸಿದರೆ puneri pultan 28 ಅಂಕ ಗಳಿಸಿ ಈಗ ಈ ಬಾರಿ ಸೀಸನ್ 10ನಲ್ಲಿ ಚಾಂಪಿಯನ್ ಆಗಿದೆ. ಬಟ್ ಹರ್ಯಾಣ ಸ್ಟೀಲರ್ಸ್ ಈಗ ರನ್ನರ್ ಅಪ್ ಅಂತ ಹೇಳ್ಬೋದು. ಪಾಯಿಂಟ್ಸ್ ನೋಡಿದ್ರೆ ರೈಡಿಂಗ್ ಪಾಯಿಂಟ್ನಲ್ಲಿ ಪುಣೆ ತಂಡ 17 ಪಾಯಿಂಟ್ ಗಳಿಸ್ಕೊಂಡ್ರೆ ಹರ್ಯಾಣ ಕೂಡ 17 ಗಳಿಸ್ಕೊಳ್ತು. ಬಟ್ ಇಲ್ಲಿ ಸೂಪರ್ ರೈಡ್ ನೋಡಿದ್ರೆ ಪುಣೆ ತಂಡ ಒಂದು ಸೂಪರ್ ರೈಡ್ ಮಾಡಿದರೆ ಹರ್ಯಾಣ ತಂಡ ಯಾವುದೇ ಸೂಪರ್ ರೈಡ್ ಮಾಡಿಲ್ಲ. ಟ್ಯಾಕಲ್ ಪಾಯಿಂಟಲ್ಲಿ 9 ಟ್ಯಾಕಲ್ ಪಾಯಿಂಟ್ ಪುಣೆ ಮಾಡಿದರೆ 5 ಟ್ಯಾಕಲ್ ಪಾಯಿಂಟನ್ನು ಹರ್ಯಾಣ ಮಾಡಿತು. ಆಲ್ಔಟ್ ಪಾಯಿಂಟ್ ನೋಡೋದಾದರೆ ಒಂದು ಬಾರಿ ಹರ್ಯಾಣ ತಂಡವನ್ನು ಪುಣೆ ಆಲ್ಔಟ್ ಮಾಡಿ 2 ಅಂಕ ಸಂಪಾದಿಸಿದರೆ ಹರ್ಯಾಣ ತಂಡ ಪುಣೆ ತಂಡವನ್ನು ಆಲ್ಔಟ್ ಮಾಡುವಲ್ಲಿ ವಿಫಲವಾಯಿತು. ಇನ್ನು ಎಕ್ಸ್ಟ್ರಾ ಪಾಯಿಂಟ್ 3 ಹರ್ಯಾಣ ಗೆದ್ದರೆ ಪುಣೆ ತಂಡಕ್ಕೆ ಯಾವುದೇ ಎಕ್ಸ್ಟ್ರಾ ಪಾಯಿಂಟ್ ದೊರೆಯಲಿಲ್ಲ. ಬಟ್ ಈ ಮೂಲಕ ಹರ್ಯಾಣ ವಿರುದ್ಧ ಪುಣೆ ಗೆಲ್ಲುವ ಮೂಲಕ ಸೀಸನ್ 10ನಲ್ಲಿ ಹೊಸ ತಂಡ ಈಗ ಚಾಂಪಿಯನ್ ಆಗಿದೆ ಅಂತ ಹೇಳ್ಬೋದು. ಆಗಿತ್ತು ಇವತ್ತಿನ video. Pro Kabaddi season 10 Haryana runner up, Pune champion. Video ಇಷ್ಟಾದರೆ ಲೈಕ್ ಮಾಡಿ, ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.